ಕೋಲಾರದಲ್ಲಿ ಮುಂದಿನ ತಿಂಗಳು ಹದಿಮೂರರಂದು ರಾಷ್ಟ್ರೀಯ ಲೋಕ ಅದಾಲತ್ ನಡೆಯಲಿದೆ ಎಂದು ಜಿಲ್ಲಾ ಪ್ರಧಾನ ಮತ್ತು ಸೆಷನ್ಸ್ ನ್ಯಾಯಾಧೀಶ ಜಿಎ ಮಂಜುನಾಥ್ ತಿಳಿಸಿದ್ದಾರೆ. ದೂರದರ್ಶನದೊಂದಿಗೆ ಅವರು, ಅದಾಲತ್ನಲ್ಲಿ ಸಿವಿಲ್, ಚೆಕ್ ಬೌನ್ಸ್, ಅಪಘಾತ, ಬ್ಯಾಂಕ್ ವಸೂಲಾತಿ ಮತ್ತಿತರ ಪ್ರಕರಣಗಳನ್ನು ರಾಜೀ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಗುವುದು ಎಂದರು. ಕಳೆದ ಲೋಕ ಅದಾಲತ್ನಲ್ಲಿ ಮೂವತ್ತೈದು ಕೋಟಿ ರೂಪಾಯಿ ಮೊತ್ತದ ಪರಿಹಾರ ಕಲ್ಪಿಸಲಾಗಿದ್ದು, ಮುಂದಿನ ಅದಾಲತ್ನಲ್ಲಿ ಇತ್ಯರ್ಥಕ್ಕಾಗಿ ಐದು ಸಾವಿರ ಪ್ರಕರಣಗಳು ಸಲ್ಲಿಕೆಯಾಗಿರುವುದಾಗಿ ಮಾಹಿತಿ ನೀಡಿದರು.
ಪ್ರಕರಣಗಳನ್ನು ನಾವು ತೀರ್ಮಾನ ಮಾಡ್ತೇವೆ. ಸೊ ಹಾಗಾಗಿ ಸಂಪೂರ್ಣವಾಗಿ ಇಬ್ಬರಲ್ಲಿ ವಿವಾದ ಅಂತ್ಯವಾಗ್ತದೆ. ಇನ್ನೂ ಒಂದು ವಿಶೇಷತೆ ಏನಪ್ಪ ಅಂದರೆ, ಈ ರೀತಿ ತೀರ್ಮಾನವಾದ ಈ ಪ್ರಕರಣಗಳಿಗೆ ಮೇಲ್ಮನವಿ ಇಲ್ಲ, ಅಪೀಲ್ ಇಲ್ಲ, ಅಲ್ಲಿಗೆ ಎಂಡಾಗ್ತದೆ. ಹಾಗೆ ಐ ಐದು ಸಾವಿರ ಪ್ರಕರಣಗಳು ಈಗಾಗಲೇ ರಾಜಿ ಆಗಲಿಕ್ಕೆ ರೆಡಿ ಇದ್ದಾವೆ. ಅದರಲ್ಲಿ M B C, L A C ಮತ್ತು ಇತರೆ ಎಲ್ಲ ಕಾಂಪೆನ್ಸೇಷನ್ ಎಲ್ಲ ನೋಡಿದಾಗ ಮೂವತ್ತೈದು ಕೋಟಿ ಐವತ್ತೆರಡು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಮೂವತ್ತೇಳು ರೂಪಾಯಿ ಪರಿಹಾರ ಹಣ ಕೂಡ ರಾಜಿ ಮೂಲಕ ನಮ್ಮ ಕಕ್ಷಿಗಾರರಿಗೆ ಪಾವತಿಯಾಗಿದೆ.